ಪ್ರಶಸ್ತಿಯಿಂದ ನಮ್ಮ ಪುಸ್ತಕಗಳನ್ನು ಓದಿಸಲಾಗುವುದಿಲ್ಲ ಅಂತ ನನಗನ್ಸುತ್ತೆ. ಕುವೆಂಪು ಅವರ ಶಿಷ್ಯರವರು. ಆಮೇಲೆ ನೋಡೋದಕ್ಕೆ ಕುವೆಂಪು ಅವರ ಥರನೇ ಅವರು ವಿಭಾಗಕ್ಕೆ ಬರ್ತಾ ಇದ್ದರು. ಕಚ್ಚೆ ಮತ್ತು ಕೋಟು ಮಧ್ಯಕ್ಕೆ ಬಾಚ್ಕೊಂಡು ತರಗತಿಗೆ ಬಂದು ಪಾಠ ಮಾಡುವಾಗ ಉಸಿರು ಆಡದೆ ವಿದ್ಯಾರ್ಥಿಗಳು ಕೂತಿರ್ತಾ ಇದ್ದರು. ಹಾಗಾಗಿ 2 ವರ್ಷಗಳಲ್ಲಿ ಮಾತಾಡಬೇಕು ಅಂತ ಪ್ರಯತ್ನಿಸಿದರೂ ಕೂಡ ಆಗಿರಲಿಲ್ಲ. ಆದರೆ ನಾನು ಮೇಷ್ಟ್ರಾಗಿ ಪಾಠ ಮಾಡೋದಕ್ಕೆ ಶುರುವಾಗಿ 52 ವರ್ಷ ಆಯಿತು. ಇಂದಿಗೂ ಕೂಡ ತರಗತಿ ಒಳಗಡೆ ಹೋಗುವಾಗ ಅವರನ್ನು, ಪ್ರೊಫೆಸರ್ ಜಿ ವೆಂಕಟ ಸುಬ್ಬಯ್ಯನವ್ರನ್ನ, ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವ್ರನ್ನ ನೆನೆಸ್ಕೊಂಡೇ ನಾನು ತರಗತಿಗೆ ಹೋಗ್ತಕ್ಕಂಥದ್ದು. ಆ ಥರದ ಮಾರ್ಗದರ್ಶಿ ಅಧ್ಯಾಪಕರು. GSS Ramayana ದರ್ಶನವನ್ನು ಓದಿ ಪಾಠ ಮಾಡುವಾಗ ನನಗೆ ಒಳಗೆ ಬರ್ತಾ ಇದ್ದದ್ದು ಏನು ಅಂತಂದರೆ, ನಾನು ಈ ಥರ ಪಾಠ ಮಾಡ್ಬೋದೇ ಎಂದಾದರೂ ಒಂದಿನ, ಕೊನೆ ಪಕ್ಷ ಎಲಿಮೆಂಟ್ರಿ ಸ್ಕೂಲಲ್ಲೋ ಹೈಸ್ಕೂಲಲ್ಲೋ ಕಾಲೇಜಲ್ಲೋ ಎಲ್ಲೋ ಪಾಠ ಮಾಡಬಹುದೇ ಅಂತನ್ನುವ ಆಸೆ ಬರ್ತಾಯಿತ್ತು. ಚಿದಾನಂದ ಮೂರ್ತಿ ಕರ್ನಾಟಕದ ಸಂಶೋಧನೆಯ ಸಂಗತಿಗಳ ಬಗ್ಗೆ ಎಲ್ಲ ಹೇಳುವಾಗ ನಾನು ಕೂಡ ಈ ಥರದ್ದು ಯಾವ್ದಾದ್ರು ಒಂದು ಮಾಸ್ತಿಕಲ್ ಹುಡುಕಿ, ವೀರ್ಗಲ್ ಹುಡುಕಿ ಪತ್ರಿಕೆಯಲ್ಲಿ ಏನಾದರೂ ಬರೀಬಹುದಾ ಅಂತನ್ನುವ ಆಸೆ ಆಗ್ತಾ ಇತ್ತು. ಆದರೆ ಅದು ಯಾವುದೂ ಕೂಡ ಆಗದೆ, ಅವರ ಹಾಗೆ ಅದಾಗದೆ ಇನ್ನೊಬ್ಬರು ಹೇಳೋದನ್ನು ಬರ್ಕೊಳ್ಳೋದ್ರಲ್ಲಿ ಕಾಲ ಕಳೆದವನು ನಾನು. ಅಂದರೆ ಹಾಡುಗಾರರು ಹಾಡಿದ್ರೆ, ಕತೆಗಾರರ ಕತೆ ಹೇಳಿದ್ರೆ ಆ ಕತೆಗಳನ್ನು ಹಾಡುಗಳನ್ನು ಬರ್ಕೊಂಡು ಪ್ರಕಟಿಸಿದವನು ನಾನು. ಆದರೆ ಆ ರೀತಿ ಹಳೆಗನ್ನಡವನ್ನು ಓದೋದು ನನ್ನ ಕೈಯಲ್ಲಿ GSS ಥರ ಓದೋದು ಸಾಧ್ಯ ಆಗಲಿಲ್ಲ. ಕಿವಿಯಲ್ಲಿ ಇದೆ, ನನ್ನ ಕಿವಿಯಲ್ಲಿ ಈಗಲೂ ಅವ್ರು ಓದ್ತಾ ಇದ್ದ ರೀತಿ ಇದೆ ನನಗೆ. ಇನ್ನು ಆ ಶಬ್ದಮಣಿ ದರ್ಪಣದ ಬಗ್ಗೆ ಪ್ರೊಫೆಸರ್ KV Narayan ಅವರು ಆಗಲೇ GSS ಅವರು ಹೀಗಂದ್ರು, ಶಬ್ದಮಣಿ ದರ್ಪಣ ಓದ್ದೇನೆ ಹಿಂಗೆ ಬರ್ತಾರಲ್ಲ ಅಂತ. ಈಗಲೂ ಅದೇ ಮಾತು ಉಳ್ಕೊಂಬಿಟ್ಟಿದೆ. ಹುಡುಗರುಗಳು BA pass ಮಾಡಿ MAಗೆ ಬರುವಾಗ ಅಥವಾ PUC pass ಮಾಡಿ BAಗೆ ಬರುವಾಗ, ಅದೇನು ಸರ್, ಅದೇನೋ ಶಬ್ದಮಣಿ ದರ್ಪಣ ಅಂತ ಇದೆಯಂತಲ್ಲ ಸರ್, ಅದು ಓದಕ್ಕೆ ಆಗಲ್ವಂತಲ್ಲ ಸರ್ ಅಂತ ನನಗೆ ಹೇಳೇ ಹೇಳ್ತಾ ಇರ್ತಾರೆ. ಹೌದು ಹೌದು ಕಣ್ರಯ್ಯ, ಓದಬೇಡಿ ಅದನ್ನು, ಅವನೇ ಓದಬೇಡಿ ಅಂತ ಬರೆದವನೇ, ಕೇಶಿರಾಜನೇ ಓದಬೇಡಿ ಅಂತ ಬರೆದವನೇ. ಅದು ಎಲ್ಲಿ ಗೊತ್ತಾ, ಮೊದಲನೇ ವಾಕ್ಯವೇ ಅದು, ಶಬ್ದಪಾರಾವಾರಂ ಆರ್ಗಂ ಅಶಕ್ಯಂ ಅಂತಿದೆ. ಶಬ್ದಪಾರಾವಾರಂ ಆರ್ಗಂ ಅಶಕ್ಯಂ ಅಂತಿದೆ. ಅವನೇ ಅಶಕ್ಯ ಅಂತಂದ್ಮೇಲೆ ಇನ್ನು ನೀವು ಓದಿದ್ರೆ ಬಂದು ಬೇರೆ ಏನಾದರೂ ಓದ್ಕೊಂಡು ಕಲಿರ ಕನ್ನಡವನ್ನು ಅಂತ ಹೇಳದಿದ್ದೇ ಇದೆ. ಅಂತೂ ಕನ್ನಡ ಬಿಟ್ಟು ಬೇರೆ ಇನ್ನೊಂದು ಇದೆ, ಅಧಿಕಾರ ಅಂತ ಒಂದಿದೆ, ಅಥವಾ ಇನ್ನೇನೇನೋ ಬೇರೆ ಬೇರೆ ಇದೆ, ಒಂದು ಶ್ರೀಮಂತಿಕೆ ಇದೆ, ಅದಿಲ್ಲ ಅಂತ ಅನ್ನಿಸ್ದವ್ರು ನಮಗೆ GSS ಅವರು. ಅವರು ಕೂಡ ಹಾಗೆ ಬದುಕದವರು. ಪಾಠ ಮಾಡೋದೇ ಸರ್ವಶ್ರೇಷ್ಠವಾದದ್ದು ಅಂತ ಅನ್ನಿಸಿ ಸಾವಿರಾರು ಜನ ವಿದ್ಯಾರ್ಥಿಗಳನ್ನು ಒಂದು ದಾರಿಗೆ ತಂದವರು. ಚಿದಾನಂದ ಮೂರ್ತಿನ ನಾನು ಮಾತಾಡಿಸ್ತಾ ಇದ್ದೆ, ಇವ್ರನ್ನ ಮಾತಾಡ್ಸೋಕೆ ಆಗ್ತಿರ್ಲಿಲ್ಲ, ಅದು ಅವ್ರ ಗಾಂಭೀರ್ಯ. ಚಿದಾನಂದ ಮೂರ್ತಿಯವರು ಯಾವಾಗಲೂ ಒಂದು ಸಾರಿ ಇದ್ದಕ್ಕಿದ್ದಂಗೆ ರಾಣಾ ಸಿಂಗ್ ಪೇಟೆಯಲ್ಲಿ ಒಂದಷ್ಟು ವೀರಗಲ್ಲು ಮಹಾಸತಿ ಕಲ್ಲುಗಳಿವೆ ಕಣ್ರಯ್ಯ, ನೀವೆಲ್ಲವೂ ಗಾಡೀಲಿ ಹಾಕೊಂಬರ್ಬೇಕು ಅಂದರು. 73ರಲ್ಲಿ ಗಾಡಿಗೆ ಹಾಕೊಂಬಂದ್ಬಿಡ್ಬೇಕು ಅಂತಂದರು. ನಾವು ಒಂದು ಟೈರ್ ಗಾಡಿ ಮಾಡ್ಕೊಂಡು ರಾಣಾ ಸಿಂಗ್ ಪೇಟೆಗೆ ಹೋಗಿ ಆ ಕಲ್ಲುಗಳನ್ನೆಲ್ಲ, ವೀರಗಲ್ಲಿನ ಸತಿಗಲ್ಲುಗಳನ್ನ ಅಗದು ಗಾಡಿಗೆ ಹಾಕಿ ಒಂದು 8-10 ಕಲ್ಲುಗಳನ್ನ ಗಾಡಿಗೆ ಹಾಕ್ಕೊಂಡು ತಂದು ಆ ವಿಭಾಗದ ಮುಂದೆ, ಕನ್ನಡ ವಿಭಾಗದ ಮುಂದೆ ಹಾಕಿದ್ವಿ. ಅದಕ್ಕೆ GSS ಅದನ್ನು ನೋಡಿಬಿಟ್ಟು, ಇದೇನ್ರಿ ಚಿದಾನಂದ ಮೂರ್ತಿಯೋ ಇವ್ರೇನು ಶಿಲಾನಂದ ಮೂರ್ತಿಯೋ ಇವರು ಅಂತ. ಅದು ಈಗಲೂ ಇದೆ. ಅದು ಬಹುಪಾಲ್ ಬ್ಯಾಂಗ್ಳೂರು ಯೂನಿವರ್ಸಿಟಿಯಲ್ಲೂ ಕೂಡ ಅದು ಈಗಲೂ ತಗೊಂಡೋಗಿ ಅಲ್ಲಿ ಹಾಕಿದ್ದಾರೆ ಅದು. ಸೊ ಆಗ ನಾವು ತಂದು ಹಾಕಿದ ಆ ಶಿಲೆಗಳ ಹಿನ್ನೆಲೆಯಲ್ಲಿ ಚಿದಾನಂದ ಮೂರ್ತಿಯವ್ರನ್ನ ಆ ಥರ GS ಅದನ್ನು ಸ್ವಲ್ಪ ಹತ್ತಿರದಿಂದ ಕೇಳಿಸ್ಕೊಂಡು, ಹೀಗಾಗಿ GSS ಅವ್ರನ್ನ ಮಾತಾಡಿಸ್ಲಿ ಬಿಡಲಿ, ಆದರೆ ನಮ್ಮೆಲ್ಲರ ಅಂತರಂಗದಲ್ಲೂ ಇದ್ದಂಥ ಪ್ರಾಧ್ಯಾಪಕರು ಅಂಥವರು ಈಗ ನನ್ನನ್ನು ಮಾತನಾಡಿಸಿ ನನ್ನ ಹೆಸರಿನ ಪ್ರಶಸ್ತಿ ನಿನಗೆ ಕೊಟ್ಟಿದ್ದೇನೆ ಅಂತ ಅಂದಾಗ ನನಗೆ ತುಂಬ ಸಂತೋಷ ಆಯಿತು. ಅರ್ಹನೇ ನಾನು ಅಂತನ್ನುವುದು ಒಂದು ಪ್ರಶ್ನೆ ನನ್ನ ಮನಸ್ಸಿಗೆ ಬಂತು. ಆದರೂ ಒಂದು ಸಂಗತಿಯನ್ನು ನಾನು ಹೇಳ್ಬೋದೇನೋ ಅಂತ ಅನಿಸುತ್ತೆ. ಆದರೆ ಪ್ರಶಸ್ತಿಯಿಂದ ನಮ್ಮ ಪುಸ್ತಕಗಳನ್ನು ಓದಿಸಲಾಗುವುದಿಲ್ಲ ಅಂತ ನನಗನ್ಸುತ್ತೆ. ಅದು ಬೇರೆ, ಅದು ಪ್ರಶಸ್ತಿ ವಿಚಾರ ಬೇರೆ. ಅದು ಬರುವುದರ ಮೂಲಕ ನಮ್ಮನ್ನು ಓದ್ತಾರೆ ಅಂತನ್ನೋದಿದೆಯಲ್ಲ, ಅದು ನನಗೇನೋ ನಂಬೋದು ಕಷ್ಟವೇ. ಆದರೆ ಇಂಥ ಗುರುಗಳ ಪ್ರಶಸ್ತಿ ಬಂದಿರುವುದು ನನಗೆ ತುಂಬ ಸಂತೋಷ ಆಗಿದೆ. ನನ್ನ ಜೊತೆ ಶಿವಪ್ರಕಾಶ್ಗೆ ನಾವು ಅವ್ರು ಹೇಳಿದ ಹಾಗೆ ನಾವು 5-6 ವರ್ಷಗಳ ಕಾಲ ಹೋಮ್ ಸೈನ್ಸ್ ಕಾಲೇಜಲ್ಲಿ ಕೆಲಸ ಮಾಡಿದ್ವಿ. ಅವರು ದೆಹಲಿ ಕಡೆಗೆ ಹೋದರು, ನಾನು ಮದ್ರಾಸ್ ಕಡೆಗೆ ಹೋದೆ, ಯಾವುದೋ ಒಂದು ಎನ್ಸೈಕ್ಲೋಪೀಡಿಯಾ ಮಾಡೋದಕ್ಕೆ. ಅವರ ಪಾಠದ ಫಲವಾಗಿ ಚಿದಾನಂದ ಮೂರ್ತಿಗಳ, ಲಕ್ಷ್ಮೀನಾರಾಯಣ ಭಟ್ರ, ಕಂಬಾರರ ಮತ್ತು GSS ಅವರ ಪಾಠದ ಫಲವಾಗಿ ಈ ಹೊತ್ತು ನಮಗೂ ಒಂದು ಚೂರು ಹಳಗನ್ನಡ ಅಂತನ್ನೋದು ಬಂದು, ಈಗ ಶ್ರೀಧರ್ ಅವರು ಅದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಚಯಿಸ್ತಾ ಇರಬೇಕಾದ್ರೆ ಕುಮಾರವ್ಯಾಸನನ್ನು 2,500 ಷಟ್ಪದಿಗಳನ್ನು ಆಯ್ಕೆ ಮಾಡಿ ಅದನ್ನು ಹಾರ್ವರ್ಡ್ ವಿಶ್ವವಿದ್ಯಾಲಯದಿಂದ ಪ್ರಕಟಿಸ್ತಾ ಇರಬೇಕಾದ್ರೆ ಅದರಲ್ಲಿ ನಾವು ಕೂಡ ಒಂದು ಸ್ವಲ್ಪ ಭಾಗವಹಿಸಿ ಆಗುವ ಅವಕಾಶ ಬಂದದ್ದು ಈ ಮೇಷ್ಟ್ರುಗಳಿಂದ, GSS ಅವರಿಂದ, ಚಿದಾನಂದ ಮೂರ್ತಿಯಿಂದ, ಲಕ್ಷ್ಮೀನಾರಾಯಣ ಭಟ್ರಿಂದ, ಆಗ ಇದ್ದ ಅಂಥ ಅಧ್ಯಾಪಕರಿಂದ. ಹಾಗಾಗಿ ಆ ಎಲ್ಲ ಅವಕಾಶಗಳಿಗೆ ನಾನು GSS ಅವ್ರನ್ನ ನೆನೀತ, ನನ್ನ ಆ ಕಾಲದ ಅಧ್ಯಾಪಕರನ್ನ, ನನ್ನ PhD ಮಾರ್ಗದರ್ಶಕರು ಚಿದಾನಂದ ಮೂರ್ತಿ, ಅದನ್ನು ಹೇಳ್ಕೊಳ್ಳೋದೇ ಒಂದು ಹೆಮ್ಮೆ. ನಾನು ಥೀಸಿಸ್ ಹೆಂಗೆ ಬರೆದಿದ್ದೀನೋ ಏನು ಕತೆಯೋ ಅದು ಬೇರೆ ವಿಚಾರ, ಆದರೆ ಅದನ್ನು ಹೇಳ್ಕೊಳ್ಳೋದೇ ನನಗೊಂದು ಹೆಮ್ಮೆ. ಅಂಥ ಅಧ್ಯಾಪಕ ವೃಂದಕ್ಕೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಆಮೇಲೆ ನಾನು ಪಾಠ ಮಾಡೋಕ್ಕೆ ಶುರು ಮಾಡಿ ಇಲ್ಲಿಗೆ 52 ವರ್ಷ ಆಯಿತು. ವಿಶ್ವವಿದ್ಯಾಲಯ ನೀನು ಮನೆಗೆ ಹೋಗು ಅಂತ ಹೇಳೇ ಇಲ್ಲ, ವಿಶ್ವವಿದ್ಯಾಲಯ ಮನೆಗೆ ಹೋಗು ಅಂತ ಹೇಳೇ ಇಲ್ಲ. ನಿವೃತ್ತಿ ಏನೋ ಆಗಿದೆ, ಅದು ಬೇರೆ ವಿಚಾರ. ಆದರೆ ಇಲ್ಲ, ನೀವು ಬಂದು ಒಂಚೂರು ಪಾಠ ಮಾಡಿ, ಹಳಗನ್ನಡ ಪಾಠ ಮಾಡಿ ಅಂತ ಹೇಳಿದ್ದಾರೆ. ಈಗಲೂ ಪಾಠ ಮಾಡ್ತಾ ಇದ್ದೀನಿ. 52 ವರ್ಷ ಆಯಿತು ನಾನು ಪಾಠ ಮಾಡೋಕ್ಕೆ ಶುರು ಮಾಡಿ. ಅದಕ್ಕೆ ಕಾರಣರು ಅಂಥ ಅಧ್ಯಾಪಕರು. ಅವರಿಗೆ, ಅವರ ಪಾದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಪ್ರಶಸ್ತಿಯನ್ನು ನೀಡಿದ ನನ್ನ ಇನ್ನೊಬ್ಬರು ಗುರುಗಳಿಗೆ ಮತ್ತು ಎಲ್ಲರಿಗೂ ಕೂಡ, GS ಜಯದೇವರಿದ್ದಾರೆ, ಆಮೇಲೆ ಪ್ರಸಾದ್ ಅವರಿದ್ದಾರೆ, ಅವ್ರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.